ದೇವ ದೇವ.
ಬಹುಶಃ ಎಲ್ಲರೂ ಸುಮ್ಮನೆ ಕೂತ್ಕೊಳ್ಬೇಕು, ಒಂದಿಷ್ಟು ಕೇಳಬೇಕು. ಎಲ್ಲಿ ಸ್ಥಳಾವಕಾಶ ಇದೆ ಅಲ್ಲಿ ಕುತ್ಕೊಂಡ್ಬಿಡಿ. ಅಲ್ಲಿ ಇಲ್ಲಿ ಅಂತಲ್ಲ, ಎಲ್ಲಿ ಕುಂತರೂ ಭಗವಂತನ ಸನ್ನಿಧಾನ. ಬಹುಶಃ ಆತನು ಪರೀಕ್ಷೆ ಮಾಡ್ತಾನೆ ಕಾಣುತ್ತೆ ನಮಗೂ. ಒಂದು 10 ನಿಮಿಷ ಲೇಟ್ ಮಾಡ್ತಾನೆ ಇವ್ರನ್ನ ಅಂತ. ನಾವು ಇಲ್ಲಿವರೆಗೆ ಬಂದೀವಿ, ಇಲ್ಲಿ ಪಕ್ಕದ ಹಳ್ಳಿ ಐತಲ್ಲ, ಅಲ್ಲಿ ಬಂದ ಕೂಡಲೇ ನಮ್ಮ ಗಾಡಿ ಪಂಕ್ಚರ್ ಆಗ್ಬಿಡ್ಬೇಕಾ? ಪರೀಕ್ಷೆ ಮಾಡ್ತಾನೆ ಅವನು, ಯಾರನ್ನೂ ಬಿಡೋದಿಲ್ಲ, ನಮ್ಮನ್ನು ಬಿಡೋದಿಲ್ಲ, ನಿಮ್ಮನ್ನು ಬಿಡೋದಿಲ್ಲ, ಎಲ್ಲರನ್ನೂ ಪರೀಕ್ಷೆ ಮಾಡ್ತಾನೆ. ಇಲ್ಲಿವರೆಗೆ ಕರೆಕ್ಟ್ ಬಂದೀವಿ, ಇಲ್ಲಿ ಬಂದ ಕೂಡಲೇ ಮತ್ತೆ ಗಾಡಿ ಒಪ್ಪಿಸ್ ಅಂದೇ ಬಿಡೋದು. ಏನ್ ಮಾಡ್ತೀರಿ? ಅದಕ್ಕೊಂದು 15 ನಿಮಿಷ ಲೇಟ್ ಆಯಿತು. ಅದು ನಮ್ಮ ಕೈಯೊಳಗಿಲ್ಲ, ಅದು ಎಲ್ಲ ಭಗವಂತನ ಕೈಯೊಳಗ ಇರಲಿ. ಆದರೂ ಸಹಿತ ಎಷ್ಟು ಭಕ್ತಿಯಿಂದ ನೀವೆಲ್ಲ ಕಾಯ್ತಾ ಕೂತ್ಕೊಂಡ್ರಿ ಅಂತ ನಿಮ್ಮೆಲ್ಲ ಮಖ ನೋಡಿದ್ರೆ ಬಹಳ ಆನಂದ ಅನಿಸುತ್ತೆ. ಬೇರೆ ಕಡೆ ಎಲ್ಲ ನಾವು ನೋಡಿದಾಗ ಯಾರಾದ್ರೂ ಬರ್ತೀವಂತ ತಿಳ್ಕೊಂಡು ಒಂದು 10-15 ನಿಮಿಷ ಲೇಟ್ ಆದ್ರೆ ತಲೆ ಕೆಟ್ಟ ಎದ್ದು ಓಡ್ ಹೋಗೋ ಮಂದಿ ಭಾಳ ಐತಿ. ಆದ್ರೆ ಒಬ್ಬ ಗುರುಗಳು ನಮಗಾಗಿ ಬರ್ತಾರಂತ ತಿಳ್ಕೊಂಡು ಇಷ್ಟು ಭಕ್ತಿಯಿಂದ ಕಾಯುವಂತ ಗ್ರಾಮ ಅಂತಂದ್ರೆ ಯಾವ ಗ್ರಾಮ ರೀ? ನಮ್ಮ YETTINABUDIHAL ಗ್ರಾಮ ಅನ್ನೋದಕ್ಕೆ ಬಹಳ ಆನಂದ ಅನಿಸುತ್ತ. ಅದಕ್ಕೆ ನಿಮ್ಮೆಲ್ಲರ ಭಕ್ತಿ ಬಹಳ ದೊಡ್ಡದು ಅಂತ. ನಿನ್ನೆ ದಿನ ಯಾವ ವಿಚಾರವನ್ನು ಕುರಿತು ನಾವೆಲ್ಲ ಚಿಂತನೆಯನ್ನು ಮಾಡಿದ್ವಿ? ಬಹುಶಃ ಇಲ್ಲಿ ಅದಿರೋ ಇಲ್ಲ, ಬಹುಶಃ ನಿನ್ನೆ ಬಂದವ್ರು ಅದಿರೋ ಇಲ್ಲ ಇಲ್ಲಿ ಪ್ರವಚನಕ್ಕ ಅದಿರೇ? ನಿನ್ನೆ ಏನ್ ಹೇಳಿದ್ವಿ ಹಾಗಾದ್ರ? ನಮ್ದು ಹಿಂಗಾರಿ ಗಾಡಿ ಧಾರಾವಾಹಿಯಲ್ಲಿ ಮರ್ದಿನ ಧಾರಾವಾಹಿ ಹಾಕಬೇಕಾದ್ರ ಹಿಂದಿನ ಸಂಚಿಕೆಯಲ್ಲಿ ಅಂತ ಒಂದು 5 ನಿಮಿಷ ತೋರಿಸ್ತಾರ, ಹೌದಲ್ರಿ ಅಮ್ಮ? ಹೌದಲ್ರಿ? ಹಿಂದಿನ ಸಂಚಿಕೆಯಲ್ಲಿ ಅಂತ ಒಂದ್ 5 ನಿಮಿಷ ತೋರಿಸ್ತಾರಲ್ಲ. ಸೊಸಿ ಚಾಕು ತಗೊಂಡು ಏನು ಬಂದಿದ್ ನಿನ್ಗೆ ಅತ್ತಿಗೆ ಚುಚ್ಚಬೇಕಂದ್ರೆ ನಾಳೆ ಮುಂದುವರಿಸಲಾಗುವುದು. ಅಯ್ಯೋ ಏನಾಯ್ತಾ ಏನ, ಏನಾಯ್ತಾ ಏನ, ಏನಾಯ್ತಾ ಏನ, ಕುತೂಹಲ ಕೆರಳತ್ತಲ್ಲ. ಹಂಗ ನಮ್ದು ಗಾಡಿ ಹಿಂದಿನ ಒಂದಿಷ್ಟು ನಿನ್ನಿದ ಕೇಳಿಲ್ಲ ಅಂದ್ರೆ ನಮ್ಮ ಗಾಡಿನ ಮುಂದೆ ಹೋಗೋದೇ ಇಲ್ಲ. ಯಾವ ವಿಚಾರವನ್ನು ಕುರಿತು ಚಿಂತನೆಯನ್ನು ಮಾಡಿದ್ವಿ ನಾವೆಲ್ಲ? ಮತ್ತ body is present, mind is absent ಆದ್ರೆ ಹೆಂಗ? ಬಾಡಿನೂ ಪ್ರೆಸೆಂಟ್ ಇರಬೇಕು, ಮೈಂಡು ಪ್ರೆಸೆಂಟ್ ಇರಬೇಕು. ಬಾಡಿ ಅಷ್ಟೇ ಪ್ರೆಸೆಂಟ್ ಬಿಟ್ಟು ಮೈಂಡ್ ಎಲ್ಲ ಅಬ್ಸೆಂಟ್ ಆದ್ರೆ ಮತ್ತೆ ನಾವು ಹೇಳೋದು ಉಪಯೋಗ ಆಗೋದಿಲ್ಲ.
ನಿನ್ನೆ ದಿನ ಮೊದಲನೇ ದಿನ ಆಗಿರೋದ್ರಿಂದ ಪುರಾಣ ಅಂದ್ರೇನು, ಪ್ರವಚನ ಅಂದ್ರೇನು, ಇವತ್ತಿನ ವಾತಾವರಣದಲ್ಲಿ ಇಂತಹ ಧರ್ಮದ ಕಾರ್ಯಕ್ರಮಗಳು ಎಷ್ಟು ವಿರಳ ಆಗ್ಯಾವ, ಈ ರೀತಿಯಾಗಿ ಹತ್ತು ಹಲವಾರು ವಿಚಾರಗಳನ್ನ ನಾವು ನಿನ್ನೆ ದಿನ ವಿಚಾರ ಮಾಡಿದ್ವಲ್ರಿ. ಸ್ವಲ್ಪ ಈ ಕಡೆ ನೋಡ್ಬೇಕು, ಎಲ್ಲರೂ ಬರ್ತಿರ್ತಾರ ಹೋಗ್ತಿರ್ತಾರ ಜನ, ಅವ್ರು ನೋಡಬಾರ್ದು. ನೀವು ಆ ಕಡೆ ಹೋದ್ರಿ ಅಂದ್ರೆ ನಮ್ಮ ಗಾಡಿ ಟ್ರ್ಯಾಕ್ ತಪ್ಪುತ್ತಿಲ್ಲ, ಟ್ರೈನ್ ಹಳಿ ಸುಮ್ಮನೆ ಹೋಗ್ತಾ ಇರ್ತೈತೆ, ನೀವು ಸ್ವಲ್ಪ ಹಳಿದ್ರಿ ಅಂದ್ರೆ ನಮ್ಮ ಟ್ರ್ಯಾಕ್ ತಪ್ಪುತ್ತಿಲ್ಲ. ಒಳ್ಳೆ ಒಳ್ಳೆ ವಿಚಾರಗಳನ್ನ, ಒಳ್ಳೆ ಒಳ್ಳೆ ನುಡಿಗಳನ್ನ, ಒಳ್ಳೆ ಒಳ್ಳೆ ಚಿಂತನೆಗಳನ್ನ ಯಾರಾದರೂ ಹೇಳ್ತಾರಂತಂದ್ರ ನಾವೇನ್ ಮಾಡ್ಬೇಕಂತ ಹೇಳಿದ್ವಿ ನಿನ್ನೆ? ಅಲ್ಲಿ ಹೋಗಿ ಕೇಳುವಂತಹ ಪ್ರಯತ್ನವನ್ನ ಮಾಡಬೇಕು ಅನ್ನುವಂಥದ್ದನ್ನ ನಾವು ನಿನ್ನೆ ದಿನ ನೋಡ್ತಾ ನೋಡ್ತಾ ಬಂದ್ವಿ, ಹೌದಲ್ರಿ? ಇವತ್ತು ಒಂದು ವಿಚಾರ ಮಾಡ್ರಿ, ಚೆನ್ನಾಗಿರುವಂತ ಆಹಾರವನ್ನ ತಿನ್ಬೇಕು ಅಂತ ನಮಗೂ ಗೊತ್ತೈತಿ. ಯಾರಾದ್ರೂ ಹಳಸಿದು ಉಂತಾರನ್ರಿ? ನಿನ್ನಿದು ಮನ್ನಿದು ಅಚ್ಚಿ ಮನಿದು ಉಂತಾರನ್ರಿ ಯಾರಾದ್ರೂ? ನಿನ್ನಿದು ಮನ್ನಿದು ಅಚ್ಚಿ ಮನ್ನಿದು ಹಳಸಿದ್ ಯಾರು ಉಣೋದಿಲ್ಲ, ಹೌದಲ್ರಿ? ಎಲ್ಲರೂ ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿರುವಂಥದ್ದನ್ನೇ ಊಟ ಮಾಡ್ತಾರೆ, ಹೌದಲ್ರಿ? ನಮಗೆ ಎಂತಹ ಆಹಾರವನ್ನ ಸ್ವೀಕಾರ ಮಾಡಬೇಕು ಅನ್ನುವಂತಹ ಬುದ್ಧಿ ಐತಿ, ಜ್ಞಾನ ಐತಿ. ಒಳ್ಳೆ ಒಳ್ಳೆ ಆಹಾರವನ್ನ ಸ್ವೀಕಾರ ಮಾಡಬೇಕು ಅನ್ನುವಂತಹ ಜ್ಞಾನ ನಮಗೈತಿ. ಮತ್ತೆ ಎಂತ ನೀರು ಕುಡಿತೀವಿ ನಾವೆಲ್ಲ? ಎಲ್ಲಿ ಬೇಕಾದ್ರೆ ಹರಿಯುವಂತ ನೀರು ಕುಡಿಯೋದಿಲ್ಲ, ಚೆನ್ನಾಗಿರುವಂತ ಫಿಲ್ಟರ್ ನೀರನ್ನ ಕುಡಿತೀವಿ, ಹೌದಲ್ರಿ? ಬೇರೆ ನೀರು ಕುಡಿಯೋದಿಲ್ಲ, ಅಂಥದಿಂಥ ನೀರು ಕುಡಿಯೋದಿಲ್ಲ. ನಮಗ ಚೆನ್ನಾಗಿರುವಂತ ಆಹಾರವನ್ನ ಸ್ವೀಕಾರ ಮಾಡಬೇಕು ಅನ್ನುವಂತಹ ಜ್ಞಾನ ಐತಿ, ಚೆನ್ನಾಗಿರುವಂತಹ ನೀರನ್ನ ಕುಡಿಬೇಕು ಅಂತ ಜ್ಞಾನ ಐತಿ. ಯಾಕಂದ್ರ ನಾವು ಕಲುಷಿತವಾಗಿರುವಂತಹ ಆಹಾರ ನೀರು ಕುಡಿದೀವಿ ಅಂದ್ರೆ ಅನಾರೋಗ್ಯದಿಂದ ಬಳಲ್ತೀವಿ, ಅದರಿಂದ ನಮಗೆ ತೊಂದರೆ ಆಗುತ್ತ ಅನ್ನುವಂತಹ ಜ್ಞಾನ ಬುದ್ಧಿ ನಮಗೈತಿ. ಆದ್ರೆ ಎಂಥ ವಿಚಾರ ತಲೆಯೊಳಗೆ ತಗೊಳ್ಬೇಕು ಅನ್ನುವಂಥ ಬುದ್ಧಿ ಮಾತ್ರ ನಮಗಿಲ್ಲ. ಬೇಕಾಗಿದ್ದು ಬೇಡಾಗಿದ್ದು ಅದು ಇದು ಊರು ಹಾಳು ಚಿಂತೆ ಎಲ್ಲ ತಲೆ ತುಂಬಿಕೊಂಡು ಇದನ್ನೇನು ಮಾಡಿಬಿಟ್ಟಿವಿ, ಇದನ್ನ ಡಸ್ಟ್ಬಿನ್ ಮಾಡಿಬಿಟ್ಟಿವಿ ಇದನ್ನ, ಹೌದಲ್ರಿ? ಯಾವುದು ಬೇಕಾಗಿತ್ತೋ ಅದನ್ನು ತುಂಬಿಕೊಂಡಿಲ್ಲ, ಇದ್ರೊಳಗ ಯಾವುದು ಬೇಡಾಗೈತೆ ಅದನ್ನ ತುಂಬಿಕೊಂಡಿವಿ. ಅದಕ್ಕೆ ಬರೀತಾರ ಅವರು, 33 ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ ಒತ್ತಿ ಒತ್ತಿ ತುಂಬುವರಯ್ಯ, ನೆತ್ತಿಯ ಚೀಲವ ತುಂಬುವನೊಬ್ಬರನೂ ಕಾಣೆ ಅಂತ.
33 ಕೋಟಿ ಅಂತಂದ್ರ, ತೀಸ್ ಅಂದ್ರೆ 30, 33 ಅಂದ್ರೆ 33, 33 ಕೋಟಿ ಮಾನವರೆಲ್ಲ ತುತ್ತಿನ ಚೀಲವ, ಇಲ್ಲೈತಲ್ರಿ ಇದು ತುತ್ತಿನ ಚೀಲ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಇದೇನೈತಲ್ಲ ಇದು ತುತ್ತಿನ ಚೀಲ. ತುತ್ತಿನ ಚೀಲವ ಒತ್ತಿ ಒತ್ತಿ ತುಂಬುವರಯ್ಯ, ನೆತ್ತಿಯ ಚೀಲವ ತುಂಬುವನೊಬ್ಬರನೂ ಕಾಣಿ ಅಂತ ಬರೀತಾರೆ ಸಂತರು. ಹೌದಲ್ರಿ? ನಾವು ಎದಕ್ಕಾಗಿ ಬಡದಾಡ್ತಾ ಇದ್ದೀವಿ? ಬರೀ ತುತ್ತಿನ ಚೀಲ ತುಂಬೋದಕ್ಕ ತುಂಬೋದಕ್ಕ ಬಡದಾಡ್ತಾ ಇದ್ದೀವಿ. ಹಗಲು ನಾಲ್ಕು ಜಾವ ಅಸನಕ್ಕೆ ಕಳೆಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕಳೆಯುವರು. ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿರ್ದ ಮಹಾಗನವನರಿಯರು ಚನ್ನಮಲ್ಲಿಕಾರ್ಜುನ ಅಂತ. ಒಂದು ಜಾವ ಅಂತಂದ್ರೆ 3 ತಾಸು, ಹಗಲು ನಾಲ್ಕು ಜಾವ, ನಾಲ್ಕು ಜಾವ ಅಂತಂದ್ರೆ ಮೂರ್ ನಾಲ್ಕಲೆ 12. ಹಗಲು 12 ತಾಸು ಅಸನಕ್ಕಾಗಿ, ಅಂದ್ರೆ ಇದಕ್ಕಾಗಿ ಬಡ್ದಾಡ್ತೀವಿ ಅಂತ ನಾವೆಲ್ಲ ಮನುಷ್ಯರು. ಎದಕ್ಕೆ ಬಡ್ದಾಡ್ತೀವಿ? ಹಗಲು 12 ತಾಸು ಅಸನ ಅಂತಂದ್ರೆ ಹೊಟ್ಟಿಗಾಗಿ, ಅನ್ನಕ್ಕಾಗಿ ಬಡ್ದಾಡ್ತೇವೆ. ಹೌದಲ್ರಿ? ಇಷ್ಟೆಲ್ಲ ದುಡಿಯೋದು, ಕಷ್ಟಪಡೋದು ಎದಕ್ಕಾಗಿ? ಒಂದು ಹೊತ್ತಿನ, ಮೂರು ಹೊತ್ತಿನ ಅನ್ನಕ್ಕಾಗಿ ಅಲ್ಲ. ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ, ಇರುಳು ಅಂದ್ರೆ ರಾತ್ರಿ, ಇರುಳು ನಾಲ್ಕು ಜಾವ ರಾತ್ರಿ 12 ಗಂಟೆ ವ್ಯಸನ, ವ್ಯಸನ ಅಂದ್ರೆ ಚಟಗಳು ಅಂತ. ಹಗಲು ನಾಲ್ಕು ಜಾವ ಅನ್ನಕ್ಕಾಗಿ ಈ ಮನುಷ್ಯ ಕಷ್ಟಪಟ್ರ, ಇರುಳು ನಾಲ್ಕು ಜಾವ ತನ್ನ ಚಟಗಳಿಗಾಗಿ ಕಷ್ಟಪಡ್ತಾನೆ. ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿರ್ದ ಮಹಾಘನವನರಿಯರು ಚನ್ನಮಲ್ಲಿಕಾರ್ಜುನ ಅಂತ ಬರೀತಾರೆ ಅಕ್ಕ ಮಹಾದೇವಿ. ನಮ್ಮೊಳಗೆ ಇರುವಂತಹ ನಿಜವಾದಂತಹ ಶಾಶ್ವತವಾದಂತಹ ಸುಖವನ್ನ ಅನುಸರಿಸದೆ ಕೇವಲ ಅದರಿಂದ ಸುಖ, ಇದರಿಂದ ಸುಖ, ಅದರಿಂದ ಸುಖ, ಹೆಣ್ಣಿನಿಂದ ಸುಖ, ಮತ್ತೊಂದರಿಂದ ಸುಖ, ಮನೆಯಿಂದ ಸುಖ, ಬಿಲ್ಡಿಂಗಿಂದ ಸುಖ, ಕಾರಿಂದ ಸುಖ, ಇನೋವಾ ಕಾರ್ ತೊಗೊಂಡ್ರು ಸುಖ, ಫಾರ್ಚುನರ್ ಕಾರ್ ತೊಗೊಂಡ್ರು ಸುಖ, ಅಂತ ಮನೆ ಕಟ್ಟಿದ್ರು ಸುಖ, ಇಂಥ ಮನೆ ಕಟ್ಟಿದ್ರು ಸುಖ, ನಾವು ಬರೀ ಬಡದಾಡ್ಕೊಂತಾನೆ ಹೊಂಟಿವಿ ಹೊರತಾಗಿ, ಬರೀ ಇನ್ನೊಬ್ಬರ ಜೀವನವನ್ನು ಕಂಪೇರ್ ಮಾಡ್ಕೊಂತಾನೆ ಹೊಂಟಿವಿ ಹೊರತಾಗಿ ಭಗವಂತ ಕೊಟ್ಟಿದ್ದರಲ್ಲಿ ಆನಂದವಾಗಿರುವುದನ್ನು ಮಾತ್ರ ನಾವು ಕಲೀಲಿಲ್ಲ ಅಂತ. ಹೌದಲ್ರಿ? ಅದಕ್ಕಾಗಿ ಬಡದಾಡೋದ ಜೀವನ ಅಲ್ಲ, ಇದ್ದಿದ್ದರಲ್ಲಿ ಸಂತೃಪ್ತಿಯಿಂದ ಬಾಳುವುದು ಜೀವನ ಅಂತ. ಯಾರು ಮಾತಾಡಬಾರದು, ಮುಂದೆ ಕುಂತವ್ರು. ಯಾರಾದ್ರೂ ಮಾತಾಡೋರು ಇದ್ರೆ ದಯವಿಟ್ಟು ಸ್ವಲ್ಪ ಆ ಕಡೆ ಹೊರಗಡೆ ಹೋಗಿ ಮಾತಾಡ್ಕೊಂಡು ಬಂದು ಕುಂದ್ರಿ, ಇಲ್ಲಿ ಯಾರು ಮಾತಾಡಬಾರ್ದು. ಏನೋ ಹೇಳ್ತಾ ಇದ್ನಲ್ಲ, ಹಾ, ಹಿಂಗಾಗಿ ಬಿಡ್ತೈತೆ ನಮ್ಮ ಗಾಡಿ. ಏನ್ ಹೇಳ್ತಾ ಇದ್ನಿಮ್ಮ? ಹಾ? ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು ಅಂತ. ಭಗವಂತ ಇದ್ದಿದ್ದರಲ್ಲೇ ಸಂತೃಪ್ತಿಯನ್ನ ಬದುಕೋದನ್ನ ಮಾತ್ರ ನಾವು ಕಲೀಲಿಲ್ಲ ಅಂತ. ಒಂದು ಸತ್ಯ ತಿಳ್ಕೊಳ್ರಿ, ನಾವು ಕುತ್ಕೊಂಡ್ಬಿಡ್ರಿ, ಅಲ್ಲೇ ಕುತ್ಕೊಳ್ರಿ ಅಂದ್ರೆ ಆ ಕಡೆ ಎಲ್ಲರೂ ಕುತ್ಕೊಂಡ್ಬಿಡ್ರಿ.
ನಾವೇನಾದ್ರೂ ಇನ್ನೊಬ್ಬರನ್ನ ನೋಡಿ ಜೀವನವನ್ನು ಸಾಗಿಸೋದಕ್ಕೆ ಹೊಂಟಿವಿ ಅಂತಂದ್ರೆ ನಮ್ಮಲ್ಲ ಎಷ್ಟಿದ್ರೂ ಸಹಿತ ಸುಖ, ಸಮಾಧಾನ, ಶಾಂತಿ, ನೆಮ್ಮದಿ ನಮಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಹೌದಲ್ರಿ? ಅದಕ್ಕಾಗಿ ಇನ್ನೊಬ್ಬರ ನೋಡಿ ಬದುಕನ್ನು ಮಾಡೋದಕ್ಕೆ ಹೋಗಬಾರ್ದು. ಭಗವಂತ ಎಷ್ಟು ಕೊಟ್ಟನೋ ಅದರಲ್ಲಿ ಸಂತೃಪ್ತಿಯಿಂದ ಬದುಕೋದನ್ನ ನಾವು ಕಲ್ತಾಗ ಮಾತ್ರ ನಮ್ಮ ಜೀವನ ಸರ್ವಾಂಗ ಸುಂದರವನ್ನಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿ. ಇವತ್ತು ಒಳ್ಳೆಯ ಒಳ್ಳೆಯ ಆಹಾರ, ಒಳ್ಳೆಯ ಒಳ್ಳೆಯ ಪರಿಶುದ್ಧವಾದಂತೆ ನೀರು ನಮ್ಮ ಒಳಗೆ ತೆಗೆದುಕೊಳ್ಳುವಂತಹ ಜ್ಞಾನ ನಮಗೈತಿ. ಆದ್ರ ಯಾವ ವಿಚಾರಗಳನ್ನ ನಮ್ಮ ತಲೆಯೊಳಗೆ ತೆಗೆದುಕೊಳ್ಬೇಕನ್ನುವಂಥ ಜ್ಞಾನ ನಮಗಿಲ್ಲ. ಹೌದಲ್ರಿ? ಅದಕ್ಕಾಗಿ ಒಳ್ಳೆಯ ಚಿಂತನೆಗಳನ್ನ, ಒಳ್ಳೆಯ ನುಡಿಗಳನ್ನ, ಒಳ್ಳೆಯ ವಿಚಾರಗಳನ್ನ ಯಾರಾದರೂ ಹೇಳ್ತಾರಂತಂದ್ರೆ ಅಲ್ಲಿ ಹೋಗಿ ಒಂದಿಷ್ಟು ಕೇಳುವಂತಹ ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕು ಅನ್ನುವಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತ. ಯಾವನೋ ಒಬ್ಬವ ಸ್ವಲ್ಪ ಈ ಕಡೆ ಏ ತಮ್ಮ ಕುತ್ಕೊಂಡ್ರಿ, ಕುತ್ಕೊಂಡ್ರಿ, ಓಯ್. ಯಾವನೋ ಒಬ್ಬ ಒಟ್ಟ ಪ್ರವಚನಕ್ಕೆ ಹೋಗ್ತಿದ್ದಿಲ್ಲ ಅಂತ, ಒಟ್ಟ ಪ್ರವಚನ ಅಂದ್ರೆ ಆಗಿ ಬರ್ತಿದ್ದಿಲ್ಲ. ಇದೇ ರೀತಿಯಾಗಿ ಒಂದ್ ಊರೊಳಗೆ ಪ್ರವಚನ ಹಾಕೊಂಡಿದ್ರು, ಮನೆಯೊಳಗೆ ತಂದೆ ತಾಯಿ ಬೈತಿದ್ರು, ಗೆಳೆಯರು ಬೈತಿದ್ರು, ಎಲ್ಲರೂ ಬೈತಿದ್ರು. ನೀನ್ ಹೆಣ ಎತ್ತಲಿ ಒಂದಿನ ಪ್ರವಚನಕ್ಕೆ ಹೋಗು, ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಕ್ ಕುಂತಾರ. ಬರೀ ಪ್ರವಚನ ಅಂತ ಬರೀ ಆ ಕಡೆ ಹೋಗಿಲ್ಲ, ಊರ ಹೊರಗೆ ಅಡ್ಡಾಡ್ಕೊಂತ ಹರಿಗಾಡ್ಕೊಂತ ಅವ್ರ ಇವ್ರ ಜೊತೆ ಒಂದು ದಿನದ ಪ್ರವಚನಕ್ಕೆ ಹೋಗು ಅಂತ ತಿಳ್ಕೊಂಡು ಬೈಯೋದಕ್ಕೆ ಪ್ರಾರಂಭ ಮಾಡಿದ್ರಂತ. ಯಾರ್ರೀ? ಮನೆಯೊಳಗ ತಂದೆ ತಾಯಿ ಬೈಯೋದಕ್ಕೆ ಪ್ರಾರಂಭ ಮಾಡಿದ್ರು, ಅಕ್ಕಪಕ್ಕದ ಮನೆಯೊಳಗಿದ್ದಂಥವ್ರು ಬೈಯೋದಕ್ಕೆ ಪ್ರಾರಂಭ ಮಾಡಿದ್ರು. ಅವ ಒಟ್ಟು ಪ್ರವಚನ ಅಂದ್ರೆ ಆಗಿ ಬರ್ತಿದ್ದಿಲ್ಲ ಅವನಿಗೆ, ಕುತ್ತಿಗೆ ಬಂದ್ಬಿಡೋದು ಪ್ರವಚನ ಅಂದ ಕೂಡಲೇ ಅವನಿಗೆ. ಅವಾಗ ತಂದೆ ತಾಯಿ ವಿಚಾರ ಮಾಡಿದ್ರು, ಇವ ನಮ್ಮ ಮಾತು ಕೇಳೋದಿಲ್ಲ, ಬಹುಶಃ ಒಂದಿಷ್ಟು ಆತ್ಮೀಯ ಗೆಳೆಯರು ಅಂತಿರ್ತಾರೆ, ಚಡ್ಡಿ ದೋಸ್ತರು ಅಂತಿರ್ತಾರೆ, ಅಂತವ್ರ ಕಡೆ ಹೇಳಿಸಿದ್ರ ಒಂದು ಮಾತು ಕೇಳ್ತಾನಂತ ತಿಳ್ಕೊಂಡು ಏನ್ ಮಾಡಿದ್ರು ತಂದೆ ತಾಯಿಗಳು, ಅವನ ಗೆಳೆಯನ ಕಡೆ ಹೇಳಿಸಿದ್ರಂತ. ಕೊನೆಗೆ 9 ದಿನ ಪ್ರವಚನ ಹಚ್ಚಾರ, 8 ದಿನ ಮುಗಿದೋಗೈತಿ, ಇವತ್ತು ಲಾಸ್ಟ್ನೇ ದಿನ ಐತಿ, ಕೊನೆಗೆ ಇವತ್ತೊಂದ್ ದಿನ ಪ್ರವಚನ ಕರ್ಕೊಂಡು ಹೋಗು ಅಂತ ತಿಳ್ಕೊಂಡು ಅವನಿಗೆ ಗೆಳೆಯರಿಗೆ ಹೇಳಿದ್ರಂತ. ಅವನ ಗೆಳೆಯನ ಒತ್ತಾಯಕ್ಕೆ ಬಂದಂತಿವ ಪ್ರವಚನಕ್ಕೆ. ಅದು ಒಲ್ಲದ ಮನಸ್ಸಿನಿಂದ ಬಂದಾನ. ಬಂದು ಎಲ್ಲಿ ಕುಂತಾನಂದ್ರೆ ಪೂರ್ತಿ ಲಾಸ್ಟಿಗೆ ಕತ್ತಲಿದ್ದಲ್ಲಿ ಕುಂತಾನ. ಯಾಕಂದ್ರೆ ಇಲ್ಲಿ ಯಾರು ಎಬ್ಬಿಸಬಾರ್ದು, ಆರಾಮಾಗಿ ನಿದ್ದೆ ಹೊಡೆದ್ರು ಚಿಂತಿಲ್ಲ ಅಂತ ತಿಳ್ಕೊಂಡು ಎಲ್ಲದಕ್ಕಿಂತ ಲಾಸ್ಟ್ ಕುಂತಾನ ಮೂಲ್ಯಾಗ ಅವ. ಅವನ ಕರ್ಮಕ್ಕ ಅವನ ಪಕ್ಕಕ್ಕೆ ಒಂದು ಅಮ್ಮಿತ್ತಂತ. ಅಮ್ಮ ಅಂದ್ರೆ ಗೊತ್ತಾಗುತ್ತಲ್ಲ, ಏನಂತೀರಿ ನೀವು? ನಿಮ್ಮ ತಾಯಿಯ ತಾಯಿಗೆ ಏನಂತೀರಿ?
ಅಜ್ಜಿ. ಒಂದು ಅಜ್ಜಿ ಇತ್ತಂತ ಅವನ ಪಕ್ಕಕ್ಕ. ಅವನ ಲಕ್ಷ್ಯ ಪ್ರವಚನ ಕಡೆ ಹೋಗ್ಲಿಲ್ಲ, ಬರೀ ಅಜ್ಜಿ ಕಡೆನೇ ನೋಡಕ್ ಕುಂತಂತ ಅವ. ಯಾಕಂದ್ರ ಅಜ್ಜಿ ಕೈಯೊಳಗೆ ಒಂದು ಬಾಟ್ಲಿ ಇತ್ತಂತ, ಗಾಜಿನ ಬಾಟ್ಲಿ. ಗಾಜಿನ ಬಾಟ್ಲಿ ಅಂತ ಗೊತ್ತಾಕ್ಕವ. ಈಗ ಕೋಲ್ಡ್ ಡ್ರಿಂಕ್ಸ್, ಕೊಕೋ ಕೋಲಾ ಅವೆಲ್ಲ ಕುಡಿತೀರಲ್ಲ, ಅಂತಹ ಗಾಜಿನ ಬಾಟ್ಲಿ ಇತ್ತಂತ ಅಜ್ಜಿ ಕೈಯೊಳಗ. ಆ ಅಜ್ಜಿ 5 ನಿಮಿಷಕ್ಕೊಮ್ಮೆ ಹಿಂಗ ಏನೋ ಕುಡ್ದಂಗ್ ಮಾಡ್ತಿದ್ದಂತ, ಹಿಂಗ 5 ನಿಮಿಷಕ್ಕೊಮ್ಮೆ ಹಿಂಗ್ ಕುಡ್ದಂಗ್ ಮಾಡ್ತಿದ್ದಂತ. ಅವ ಬಂದು ಕುಂತಾನ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರವಚನ ಕಡೆ ಲಕ್ಷ್ಯ ಇರಲಿಲ್ಲ ಅಂದ್ರೆ ಏನು ಗದ್ದಲಾಗುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ಹೇಳುವಂತ ವಿಚಾರಗಳ ಕಡೆ ಲಕ್ಷ್ಯ ವಹಿಸಿಲ್ಲ ಅಂದ್ರೆ ಎಷ್ಟು ಗದ್ದಲಕ್ಕೆ ಬೀಳ್ತೀವಿ ಅನ್ನೋದನ್ನ ಹೇಳೋದಕ್ಕ ಈ ಒಂದು ಉದಾಹರಣೆ. ಬಂದು ಕುತ್ಕೊಂಡನ ಖರೆ, ಆದ್ರೆ ಅವನ ಲಕ್ಷ್ಯ ಮಾತ್ರ ಯಾರ ಕಡೆ ಐತ್ರಿ? ಆ ಅಜ್ಜಿ ಕಡೆನೇ ಐತಿ. ಇಲ್ಲಿ ಪ್ರವಚನಕಾರರು ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಕಡೆ ಅವ್ರ ಕಡೆ ಲಕ್ಷ್ಯನೇ ಇಲ್ಲ. ಆ ಅಜ್ಜಿ 5 ನಿಮಿಷಕ್ಕೊಮ್ಮೆ ಹಿಂಗ್ ಬಾಟ್ಲಿ ಎತ್ತಿದ್ಲು, ಏನೋ ಕುಡಿತಿದ್ಲು, ಏನೋ ಮಾಡ್ತಿದ್ಲು, ಬರೀ ಆಗಿನ ಕಡೆ ನೋಡಕ್ ಕುಂತಾನ. 5 ನಿಮಿಷ ನೋಡಿದ, 10 ನಿಮಿಷ ನೋಡಿದ, 15 ನಿಮಿಷ ನೋಡಿದ, ತಲೆ ಕೆಟ್ಟ ಹೋಗೋದು, ಕೆಟ್ಟ ಹೋತ ಅವನಿಗೆ. ಯಾರಿಗೆ ಏನು ಬಂದು ಕುತ್ಕೊಂಡಿದ್ನಲ್ಲ, ಲಾಸ್ಟ್ ಬಂದು ಕುತ್ಕೊಂಡಿದ್ನಲ್ಲ ಯುವಕ, ಅವರ ತಂದೆ ತಾಯಿ ಕಾಟಕ್ಕ, ಗೆಳೆಯರ ಕಾಟಕ್ಕ ಬಂದು ಕುತ್ಕೊಂಡಿದ್ನಲ್ಲ. 5 ನಿಮಿಷ ನೋಡಿದ, 10 ನಿಮಿಷ ನೋಡಿದ, 15 ನಿಮಿಷ ನೋಡಿ, ಕೊನೆಗೆ ಅರ್ಧ ತಾಸು ಆದ್ಮೇಲೆ ಆ ಅಜ್ಜಿ ಕೈಯಲ್ಲಿ ಬಾಟ್ಲಿಯನ್ನು ಕಸ್ಕೊಂಡು, ಅಜ್ಜಿ ಕೋಲ್ಡ್ ಡ್ರಿಂಕ್ಸ್ ಹಂಗೆ ಕುಡಿಬಾರ್ದು, ಹಿಂಗೆ ಕುಡಿಬೇಕು ಅಂತ ತಿಳ್ಕೊಂಡು ಘಟ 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 ಕುಡಿದು ಬಿಟ್ನಂತ ಅದನ್ನ. ಅವಾಗ ಅಜ್ಜಿ ಅಂದ್ಲು, ನಿನ್ನ ಹೆಣ ಎತ್ಲಿ, ಇದು ಕೋಲ್ಡ್ ಡ್ರಿಂಕ್ಸ್ ಅಂತ ನಿನಗೆ ಯಾರು ಹೇಳ್ಯಾರ? ಅಜ್ಜಿ ಅಂದ್ಲು, ಇದು ಕೋಲ್ಡ್ ಡ್ರಿಂಕ್ಸ್ ಅಂತ ನಿನಗೆ ಯಾರು ಹೇಳ್ಯಾರ? ನನಗೊಂದು ಚಟ ಐತಿ. ಏನು ಚಟ ಅಂತಂದ್ರೆ ಎಲಿ ಅಡಿಕೆ ಹಾಕೊಳ್ಳೋ ಚಟ ಐತಿ. ಮುಂದೆ ಹೋಗಿ ಕುತ್ಕೊಂಡು ದೇವಸ್ಥಾನ ಮುಂದೆ ಪಿಚಿಕ್ ಪಿಚಿಕ್ ಉಗುಳಿಂದಂದ್ರೆ ಅವರೆಲ್ಲ ಮುಂದೆ ಕುಂತ ಹಿರಿಯರು ಬೈತಾರ, ತಾಯಂದ್ರೆ ಎಲ್ಲರೂ ಬೈತಾರ ಅಂತ ತಿಳ್ಕೊಂಡು ಲಾಸ್ಟ್ ಬಂದು ಕತ್ತಲ ಕುತ್ಕೊಂಡು ನಾನು ಪಿಚಿಕ್ ಪಿಚಿಕ್ ಅಂತ ಎಲೆ ಅಡಿಕೆ ತಿಂದೆ, ಅದ್ರ ಕೋಲ್ಡ್ ಡ್ರಿಂಕ್ಸ್ ಅಂತ ಕುಡಿದಲ್ಲ, ನೀನು ಹೆಣ ಎತ್ಲಿ ಅಂತ ಅಕ್ಕಿ ಅಲ್ಲೇ ವಾಂತಿ ಹೊಡೆದಿದ್ದಂತವ. ಏನಾಗೈತಿ ಗದ್ದಲ ಗೊತ್ತತ್ತಲ್ಲ? ಅವ ಏನ್ ತಿಳ್ಕೊಂಡನ? ಕೋಲ್ಡ್ ಡ್ರಿಂಕ್ಸ್ ಅಂತ ತಿಳ್ಕೊಂಡು ಪಾಪದು ಎಲೆ ಅಡಿಕೆ ತಿಂದು ತಿಂದು ಪಿಚಿಕ್ ಪಿಚಿಕ್ ಉಳಿ ತುಂಬಿಸಿದ್ದದ ಬಾಟ್ಲಿನ ಕೋಲ್ಡ್ ಡ್ರಿಂಕ್ಸ್ ಅಂತ ಎತ್ತಿ ಘಟ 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 ಅಂತ ಹಣೆ ಹಣೆ ಬಡ್ಕೋಬೇಕಾಗೈತಿ. ಅಂದ್ರೆ ಹೇಳುವ ಕಡೆ ಲಕ್ಷ್ಯ ಇಲ್ಲ ಅಂತಂದ್ರೆ ಹಿಂಗಾಗತ್ತ. ಹೇಳುವಂತಹ ವಿಚಾರಗಳ ಕಡೆ ಒಂದಿಷ್ಟು ಲಕ್ಷ್ಯ ಕೊಡುವಂತಹ ಪ್ರಯತ್ನವನ್ನ ನಾವು ಮಾಡಬೇಕು ಅಂತ. ಅದಕ್ಕಾಗಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ಯಾರಾದರೂ ಹೇಳ್ತಾರಂದ್ರೆ ಕೇಳುವಂತ ಪ್ರಯತ್ನವನ್ನು ನಾವು ಮಾಡೋಣ ಅಂತ. ಇವತ್ತು ಎರಡನೇ ದಿನ ಆಗಿರೋದ್ರಿಂದ ಒಂದಿಷ್ಟು ಗುರುವಿನ ಕುರಿತು ಚಿಂತನೆಯನ್ನ ಮಾಡಬೇಕು ಅನ್ನುವಂಥದ್ದನ್ನ ತಲೆಯೊಳಗೆ ಇಟ್ಕೊಂಡು ಬಂದೀವಿ ನಾವೆಲ್ಲ. ಈ ಭೂಮಿಯ ಮೇಲೆ ಇರುವಂತಹ ಎರಡು ಪವಿತ್ರವಾದಂತಹ ಮಾತನಾಡುವಂತಹ ಜೀವಂತ ತೀರ್ಥಕ್ಷೇತ್ರಗಳು ಅದಾವಂತ. ನಮ್ಮೊಡನೆ ಮಾತನಾಡುವಂತಹ ಎರಡು ಪವಿತ್ರ ಜೀವಂತ ತೀರ್ಥಕ್ಷೇತ್ರಗಳು ಯಾವುವು?
ಒಂದು ಗುರು, ಮತ್ತೊಂದು ತಾಯಿ ಅಂತ. ಇವು ನಮ್ಮೊಡನೆ ಮಾತನಾಡುವಂತಹ ಪವಿತ್ರವಾದಂತಹ ಎರಡು ಜೀವಂತ ತೀರ್ಥ ಕ್ಷೇತ್ರಗಳು ಅಂತ ಅರ್ಥ ಆಗುತ್ತಲ್ಲ? ಅದಕ್ಕಾಗಿ ಇವತ್ತು ಗುರುವಿನ ಕುರಿತು ಒಂದಿಷ್ಟು ಚಿಂತನೆಯನ್ನ ಮಾಡೋಣ. ಯಾರನ್ನ ಗುರು ಅಂತ ಕರಿಬೇಕು? ಬಹುಶಃ ಇಲ್ಲಿ ಬಂದಂತವ್ರೆಲ್ಲರೂ ಗುರು ಅನ್ನುವಂತಹ ಶಬ್ದವನ್ನ ಕೇಳಿರ್ತೀರಿ ಅಂತ ಅನ್ಕೊಳ್ತೀನಿ ನಾನು. ಕೇಳಿರಲ್ರಿ? ಲಾಸ್ಟ್ ಕುಂತವರು, ಫಸ್ಟ್ ಕುಂತವ್ರು ಎಲ್ಲರೂ ಕೇಳಿರಲ್ಲ? ಗುರು ಅನ್ನುವಂತಹ ಪದವನ್ನ ಎಲ್ಲರೂ ಕೇಳಿರಿ ಅಂತ ಅನ್ಕೊಳ್ತೀನಿ. ಯಾರಿಗೆ ಗುರು ಅಂತ ಕರಿಬೇಕು? ಗುರು ಅಂದ್ರೆ ಯಾರು? ಸ್ವಲ್ಪ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ಹೋಗೋಣ ನಾವೆಲ್ಲ. ಏನ ಕಾವಿ ಬಟ್ಟಿ ಹಾಕೊಂಡವ್ರಿಗೆ ಗುರುಗಳಂತ ಕರಿಬೇಕು? ಏನ ನುಣ್ಣಗೆ ತಲೆ ಬೋಳಿಸ್ಕೊಂಡು ಮಂದಿ ತಲೆ ಬೋಳ್ಸೋರಿಗೆ ಕಾಯಿ ಗುರುಗಳಂತ ಕರಿಬೇಕು? ಏನು ತಾವು ತಲೆ ಬಳಸ್ಕೊಂಡು ಮಂದಿ ತಲೆ ನುಣ್ಣಗೆ ಬಳಸೋರಿಗೆ ಗುರುಗಳಂತ ಕರಿಬೇಕು? ಏನು ಜುಟ್ಟ ಗಡ್ಡ ಬಿಟ್ಕೊಂಡು ಊರೂರು ಭಿಕ್ಷೆ ಬೇಡಂತವರಿಗೆ ಗುರುಗಳಂತ ಕರಿಬೇಕು? ಏನು ಉದ್ದು ಜಡಿ ಬಿಟ್ಕೊಂಡು ಬರೀ ಕೌಪಿನ ದಾರಿಗಳಾಗಿದ್ದ ಬಟ್ಟಿ ಮ್ಯಾಗ ಎಲ್ಲ ತೆಗೆದಾಕಿ ಬರೀ ಕೌಪಿನ ಮ್ಯಾಗ ಇರುವಂತವರಿಗೆ ಗುರುಗಳಂತ ಕರಿಬೇಕು? ಏನು ಬಿಳಿ ಬಟ್ಟಿಯೊಳಗಿದ್ದವರಿಗೆ ಗುರುಗಳಂತ ಕರಿಬೇಕು? ಇನ್ನ ಟೊಪ್ಪಿಗೆ ಹಾಕೊಂಡು ಮಂದಿಗೆಲ್ಲ ಟೊಪ್ಪಿಗೆ ಹಾಕೋರಿಗೆ ಗುರುಗಳಂತ ಕರಿಬೇಕು? ಯಾರಿಗೆ ಗುರುಗಳಂತ ಕರಿಬೇಕು ಹಾಗಾದ್ರ? ಸ್ವಲ್ಪ ಚಿಂತನೆಯನ್ನ ಮಾಡ್ತಾ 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 ಹೋಗೋಣ ನಾವೆಲ್ಲ. ಅವ್ರು ಹೇಳ್ತಾ ಹೇಳ್ತಾ ಹೋಗ್ತಾರ, ಯಾರು ಗುರುಗಳು ಅಂತಂದ್ರ ಗುಕಾರಸ್ತ್ವಂಧಕಾರಸ್ಯ ರುಕಾರ ತನ್ನಿರೋಧ ಅಂಧಕಾರಂ ನಿರೋಧಿತ್ವ ಗುರುರಿತ್ತಭಿಧೀಯತೆ ಅಂತ. ಗು ಅಂತಂದ್ರೆ ನಮ್ಮೊಳಗಿರುವಂತ ಅಜ್ಞಾನ, ರು ಅಂತಂದ್ರೆ ನಾಶ ಮಾಡುವಂತವನು ಅಂತ. ನಮ್ಮೊಳಗಿರುವಂತಹ ಅಜ್ಞಾನವನ್ನ, ಕತ್ತಲೆಯನ್ನ ಯಾರು ಹೊಡೆದೋಡಿಸಿ ನಮಗೊಂದಿಷ್ಟು ಜ್ಞಾನದ ಬೆಳಕನ್ನು ಕೊಡ್ತಾರ, ನಮಗೊಂದಿಷ್ಟು ಜ್ಞಾನದ ತಿಳುವಳಿಕೆಯನ್ನು ಕೊಡ್ತಾರ, ನಮಗೊಂದಿಷ್ಟು ಮಾನವ ಜನ್ಮದ ಸಫಲತೆಯನ್ನು ತಿಳಿಸಿಕೊಡ್ತಾರ, ಯಾರು ನಮಗೆ ಸನ್ಮಾರ್ಗವನ್ನು ತೋರಿಸಿಕೊಡ್ತಾರ, ಅವರು ನಿಜವಾದ ಗುರುಗಳು, ಗುರುಗಳು, ಗುರುಗಳು ಅಂತ ಬರೀತಾ ಬರೀತಾ ಹೋಗ್ತಾರೆ. ಈ ಗುರುತ್ವ ಅನ್ನುವಂಥದ್ದು ಮೇಲೆ ಹಾಕಿಕೊಳ್ಳುವಂಥ ಬಟ್ಟೆಯಿಂದ ಬರುವಂಥದ್ದಲ್ಲ. ಗುರುತ್ವ ಅನ್ನುವಂಥದ್ದು ಮೇಲೆ ಹಾಕಿಕೊಳ್ಳುವಂತಹ ಬಟ್ಟೆಯಿಂದ ಬರುವಂಥದ್ದಲ್ಲ, ಒಳಗಿರುವಂತಹ ಸತ್ವದಿಂದ ಬರುವಂಥದ್ದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗೈತಿ.
ಇವತ್ತು ನಾವು ಅನೇಕ ಸಮೂಹ ಮಾಧ್ಯಮಗಳಲ್ಲಿ ಅನೇಕ ಕಾಣಬಾರದ ಘಟನೆಗಳನ್ನು ಕಾಣ್ತಾ ಇದ್ದೀವಿ ಅಂತಂದ್ರೆ, ಕೇಳಬಾರದ ಕೆಟ್ಟ ಘಟನೆಗಳನ್ನು ನೋಡ್ತಾ ಇದ್ದೀವಿ ಅಂತ ಅದಕ್ಕೆ ಕಾರಣ ಯಾರು? ನಾವೇ ಎಲ್ಲರೂ. ಯಾಕ? ನಮ್ಮದ್ರೊಳಗೊಬ್ಬ ಇರ್ಲಿ, ನಿಮ್ಮದ್ರೊಳಗೊಬ್ಬ ಇರ್ಲಿ, ಅವನದ್ರೊಳಗೊಬ್ಬ ಇರ್ಲಿ ಅಂತ ತಿಳ್ಕೊಂಡು ಎಲ್ಲದಕ್ಕೂ ಕಾಯಿ ಬಟ್ಟಿ ಹಾಕಿ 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 ಇದ್ರ ಇದ್ದು ಮರ್ಯಾದೆ ತೆಗಿಯಾಕೊಂತೀವಿ. ಹೌದಲ್ರಿ? ಇದು ಹುಡುಗಾಟಿಗೆ ಅಲ್ಲ, ಸುಮ್ಮನೆ ಬೇಕಾಬಿಟ್ಟಿ ಹಾಕೊಳ್ಳುವಂಥದ್ದಲ್ಲ. ಯೋಗ್ಯತೆ ಇದ್ದವರಿಗೆ ಹಾಕಬೇಕು, ಅದು ಗಟ್ಟಿಯಾಗಿ ಉಳಿಯುತ್ತಂದ್ರೆ ಹಾಕಬೇಕು, ಇಲ್ಲಾಂದ್ರೆ ಹಾಕಕ್ಕೆ ಹೋಗಬಾರ್ದು. ನಮ್ಮೊಳಗೊಬ್ಬ ಇರ್ಲಿ, ನಿಮ್ಮೊಳಗೊಬ್ಬ ಇರ್ಲಿ. ಈಗ ಎಲ್ಲದರೊಳಗೆ ಕಲಬೆರಕೆ ಹೆಂಗೆ ಶುರು ಆಗೈತಿ, ಹಂಗೆ ಈ ಕಾಯಿ ಬಟ್ಟೆಯೊಳಗೆ ಒಂದಿಷ್ಟು ಕಲಬೆರಕೆ ಶುರುವಾಗಿಬಿಟ್ಟೈತಿ. ಏನು ಮಾಡೋದಕ್ಕೆ ಬರೋದಿಲ್ಲ. ಒಳಗ ಸತ್ವ ಗಟ್ಟಿಯಾಗಿತ್ತು ಅಂತಂದ್ರೆ ಎಲ್ಲಿ ಆದ್ರೂ ಗಟ್ಟಿಯಾಗಿ ಉಳಿಯುತ್ತ. ಈಗ ನೀವು ಹೊಲದೊಳಗೆ ಬಿತ್ತನೆ ಮಾಡಿರ್ತೀರಿ, ಚೆನ್ನಾಗಿ ಬೆಳೆ ಬಂದಿರ್ತೈತಿ, ಅಲ್ಲಿ ಒಂದು ಗೊಂಬೆ ಕಟ್ಟಿರ್ತೀರಿ, ಹಿಂಗ ಗಡಿಗೆ ಹಾಕಿ ಒಂದು ಗೊಂಬೆ ಕಟ್ಟಿರ್ತೀರಿ, ಅದಕ್ಕೂ ಕಾಯಿ ಬಟ್ಟಿ ಹಾಕಿದ್ರೆ ಅದನ್ನು ಒಬ್ಬ ಸನ್ಯಾಸಿ ಕಣಂಗ್ ಕಾಣ್ತೈತಿ. ಹಂಗಂತ ಹೇಳೋದಕ್ಕೆ ಗುರು ಅನ್ನೋದಕ್ಕೆ ಬರುತ್ತನ್ರಿ? ಅದಕ್ಕೆ ಗುರು ಅಂತ ಕರೆಯೋದಕ್ಕೆ ಬರುತ್ತಾ? ಬರುವುದಿಲ್ಲ. ಹಾಗಾಗಿ ಗುರುತ್ವ ಅನ್ನುವಂಥದ್ದು ಯೋಗ್ಯತೆಯಿಂದ ಬರುವಂಥದ್ದು, ಒಳಗಿನ ಸತ್ವದಿಂದ ಬರುವಂಥದ್ದು ಹೊರತಾಗಿ ಭೌತಿಕವಾದಂತಹ ಬಟ್ಟೆಗಳಿಂದ ಬರುವಂಥದ್ದಲ್ಲ ಅನ್ನುವಂತಹ ಸತ್ಯವನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗೈತಿ. ಇವತ್ತು ಈ ಭೂಮಿಯ ಮೇಲೆ ನೂರಾರು ಗುರುಗಳು ಸಿಗ್ತಾರೆ ನಮಗ. ಇಂಥ ಕಾಯಿ ಬಟ್ಟಿಯೊಳಗೂ ಸಿಗ್ತಾರ, ನಿಮ್ಮಂಗ ಬಿಳಿ ಬಟ್ಟಿಯೊಳಗೂ ಸಿಗ್ತಾರ, ಇಂತಹ ಪ್ಯಾಂಟ್ ಶರ್ಟ್ ಒಳಗೂ ಸಿಗ್ತಾರ. ಹೌದಲ್ಲ? ಬರೀತಾರ ಅವರು, ವಿತ್ತಾಪಹಾರಿ ಗುರುಗಳು ನೂರಾರು. ವಿತ್ತ ಅಂತಂದ್ರೆ ಹಣ, ವಿತ್ತಾಪಹಾರಿ ಅಂತಂದ್ರೆ ಹಣ ದೋಚುವಂತ ಗುರುಗಳು ನೂರಾರು, ವಿತ್ತಾಪಹಾರಿ ಗುರುಗಳು ನೂರಾರು, ಶಾಸ್ತ್ರಾರ್ಥ ಹೇಳುವಂತಹ ಗುರುಗಳು ನೂರಾರು. ಶಾಸ್ತ್ರ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಕೈವಲ್ಯ ಪದ್ಧತಿ, ಪರಮಾನುಭವ ಬೋಧೆ, ಈ ರೀತಿಯಾಗಿ ತತ್ವಚಿಂತನೆಯನ್ನು ಮಾಡುವಂತಹ ಗುರುಗಳು ನೂರಾರು, ಮಂತ್ರೋಪದೇಶವನ್ನು ನೀಡುವಂತಹ ಗುರುಗಳು ನೂರಾರು, ಸತ್ಕರ್ಮದ ಉಪದೇಶವನ್ನು ನೀಡುವಂತಹ ಗುರುಗಳು ಹಲವಾರು, ಈ ವಿಷಯಗಳ ಮಿಥ್ಯತೆಯನ್ನು ಬಿಡಿಸುವಂತಹ ಗುರುಗಳು ನೂರಾರು. ಈ ರೀತಿಯಾಗಿ ಅನೇಕ ಗುರುಗಳು ಸಿಗ್ತಾ ಸಿಗ್ತಾ ಹೋಗ್ತಾರೆ. ಆದ್ರ ನೀವು ಅರ್ಥ ಮಾಡ್ಕೊಳ್ಬೇಕು, ಯಾವ ನಿಜವಾದ ಗುರುಗಳು ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಂಡು ನೀವು ಕಂಡುಕೊಳ್ಬೇಕು ಅದನ್ನ. ಅಂಥವ್ರಿಗೆ ಮಾತ್ರ ತಲೆ ಬಾಗಬೇಕು. ಅಂಥವರಿಗೆ ಮೊರೆ ಹೋಗದಾಗ, ಅಂಥವರಿಗೆ ತಲೆ ಬಾಗಿದಾಗ ಮಾತ್ರ ನಮ್ಮ ಜನ್ಮ ಒಂದಿಷ್ಟು ಪವಿತ್ರ ಆಗುತ್ತೆ, ಒಂದಿಷ್ಟು ನಾವು ಉದ್ಧಾರ ಆಗ್ತೀವಿ ಹೊರತಾಗಿ ಕಂಡ ಕಂಡವರಿಗೆಲ್ಲ ತಲೆ ಬಾಗಿದ್ರೆ ಅದು ಯಾವತ್ತೂ ಉದ್ಧಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಬರೀತಾರೆ ಅವರು, ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹವ ಮಾಡಿದಡೆ ಅಂಧಕನ ಕೈ ಅಂಧಕ ಹಿಡಿದಂತೆ ಅಂತ. ಅರ್ಥ ಆಗುತ್ತಲ್ರಿ?
ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹವ ಮಾಡಿದಡೆ ಅಂಧಕನ ಕೈ ಅಂಧಕ ಹಿಡಿದಂತೆ ಅಂತ. ಒಬ್ಬ ಕುರುಡ ಇನ್ನೊಬ್ಬನ ಕುರುಡನ ಕೈ ಹಿಡ್ಕೊಂಡು ಎಂದಾದರೂ ಮಾರ್ಗವನ್ನು ದಾಟೋದಕ್ಕಾಗುತ್ತನ್ರಿ? ಸಾಧ್ಯ ಇಲ್ಲ. ಹೌದಲ್ರಿ? ನಾವು ಒಂದು ಮಾರ್ಗವನ್ನು ದಾಟಬೇಕಾಗಿದ್ರ, ಮತ್ತೊಂದು ಕಡೆ ಹೋಗ್ಬೇಕಾಗಿದ್ರ, ಚೆನ್ನಾಗಿ ಕಣ್ಣಿರುವಂಥವ್ರ ಕೈ ಹಿಡಿದಾಗ ಮಾತ್ರ ಆ ಮಾರ್ಗವನ್ನು ದಾಟೋದಕ್ಕೆ ಸಾಧ್ಯ. ಹೌದಲ್ರಿ? ಒಬ್ಬ ಕುರುಡನ ಕೈ ಹಿಡ್ಕೊಂಡ್ರೆ ಏನನ್ನ ಸಾಧ್ಯ? ಏನೂ ಸಾಧ್ಯ ಇಲ್ಲ ಅಂತ. ಅದಕ್ಕಾಗಿ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ ಒಂದಿಷ್ಟು. ಈ ನಮ್ಮ ಮಾನವ ಜನ್ಮವನ್ನ, ನರಜನ್ಮವನ್ನ ಹರಜನ್ಮವನ್ನಾಗಿ ಮಾಡುವಂಥವನು, ಈ ನಮ್ಮ ಜೀವನವನ್ನ ಶಿವಜನ್ಮವನ್ನಾಗಿ ಮಾಡುವಂಥವನು ಯಾವನು? ಅವನು ಸದ್ಗುರು, ಸದ್ಗುರು, ಸದ್ಗುರು ಅಂತ. ಅದಕ್ಕಾಗಿ ಅಕ್ಕ ಮಹಾದೇವರು ಬರಿತಾ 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 ಹೋಗ್ತಾರೆ. ಕಂಡುದ ಹಿಡಿಯಲಲ್ಲದೆ ಕಾಣದುದ ನರಸಿ ಹಿಡಿದೇನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದ ಹಿಡಿಯಲಲ್ಲದೆ ಕಾಣದುದ ನರಸಿ ಹಿಡಿದೇನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ ಅಂತ. ಕಣ್ಣಿಗೆ ಕಾಣುವಂತಹ ಗುರುಪಾದವನ್ನು ಬಿಟ್ಟು, ಕಣ್ಣಿಗೆ ಕಾಣುವಂತಹ ಗುರು ಸೇವೆಯನ್ನು ಬಿಟ್ಟು ನಾವು ಏನೇನೋ ಮಾಡೋದಕ್ಕೆ ಹೋಗ್ತೀವಂದ್ರೆ ಅಲ್ಲಿ ನಮಗ ಭಗವಂತನ ಸಾಕ್ಷಾತ್ಕಾರ, ಭಗವಂತನ ಅನುಗ್ರಹ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕಾಗಿ ಮೇಲೆ ಇರುವಂತಹ ಭಗವಂತನೇ ತನ್ನ ಸ್ವರೂಪದಲ್ಲಿ ಭೂಮಿಗೆ ಧರೆಗಿಳಿದು ಬಂದಿರ್ತಾನ ಅಂತ ಬರೀತಾರೆ ಶಾಸ್ತ್ರ ಗ್ರಂಥಗಳಲ್ಲಿ. ಏಕದೇವಸ್ತ್ರಯೋ ಭಾಗ ಗುರುಲಿಂಗಂತು ಜಂಗಮಃ ಅಂತ. ಅದಕ್ಕಾಗಿ ಭಗವಂತನೇ ಗುರು ರೂಪದಿಂದ ಧರೆಗಿಳಿದು ಬರ್ತಾನ ಅಂತಂದ್ರ ನಾವು ಒಂದಿಷ್ಟು ಅವನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕ ಅಂತ. ಯಾರೋ ಸಿದ್ಧಾರೂಢರ ಹತ್ರ ಹೋಗಿದ್ರಂತ. ಸಿದ್ಧಾರೂಢರ ನಿಮಗೆಲ್ಲ ಗೊತ್ತೈತಲ್ಲ. ಸಿದ್ಧಾರೂಢರ ಹತ್ರ ಹೋಗಿ ಗಟ್ಟಿಯಾಗಿ ಪಾದ ಹಿಡ್ಕೊಂಡು ಕೇಳಿದ್ರಂತ. ಗಟ್ಟಿಯಾಗಿ ಪಾದ ಹಿಡ್ಕೊಂಡು ಹೇಳಿದ್ರಂತ, ಯಪ್ಪ ನೀನು ಯಾವತ್ತೂ ನನ್ನ ಕೈ ಬಿಡಬಾರ್ದು ಅಂತ. ಏನ್ ಹೇಳಿದ್ರು ಸಿದ್ಧಾರೂಢರಿಗೆ? ಪಾದ ಹಿಡ್ಕೊಂಡಂತಹ ಭಕ್ತ ಸಿದ್ಧಾರೂಢರಿಗೆ ಹೇಳಿದ, ಯಪ್ಪ ನೀನು ಯಾವತ್ತೂ ನನ್ನ ಕೈ ಬಿಡಬಾರ್ದು ಅಂತ. ಯಾರು ಹೇಳಿದ್ರಿ? ಮಾತಾಡ್ರಿ ಒಂದಿಷ್ಟು. ಏನು ಮೌನ ವ್ರತ ಹಿಡ್ಕೊಂಡ್ ಬಂದಿರಿ ಹೆಂಗೆ ಎಲ್ಲರೂ? ಗಟ್ಟಿಯಾಗಿ ಪಾದ ಹಿಡ್ಕೊಂಡು ಹೇಳಿದಾಗ ಗುರುಗಳು ಅಂದ್ರಂತ, ಹಿಡ್ಕೊಂಡವ್ರು ಯಾರು ಅಂತ. ನಾನ್ರಿ ಅಂತ. ಅವಾಗ ಗುರುಗಳು ಹೇಳಿದ್ರಂತ ಸಿದ್ಧಾರೂಢರು, ಎಲ್ಲಿಯವರೆಗೆ ನೀವು ಗಟ್ಟಿಯಾಗಿ ಪಾದವನ್ನು ಹಿಡ್ಕೊಳ್ತಿ ಅಲ್ಲಿಯವರೆಗೆ ನೀ ಗಟ್ಟಿಯಾಗಿ ಉಳಿತಿ, ನಿನ್ನ ಅವಶ್ಯಕತೆ ಇಲ್ಲ ಅಂತ ನೀ ಯಾವತ್ತು ಕೈ ಬಿಡ್ತಿ ಅವತ್ತ ನೀನು ನಾಶವಾಗಿ ಹೋಗ್ತಿ ಅನ್ನುವಂಥ ಮಾತನ್ನ ಸಿದ್ಧಾರೂಢರು ಹೇಳಿದ್ರು ಅಂತ.
ಅದಕ್ಕಾಗಿ ಗುರುವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವಂತಹ ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕಾಗಿದೆ. ಇವತ್ತು ಆ ಗುರುತ್ವ ಅನ್ನುವಂತಹ ಪದದ ಕಿಮ್ಮತ್ತು ತೆಗೆದು ಬಿಟ್ಟಿವಿ ನಾವೆಲ್ಲರೂ ಕೂಡಿ. ಯಾವನೋ ಒಬ್ಬ ಊರು ಮನೆ ಹಾಳ ಬಂದು ಬರ್ತಿರ್ತಾನ, ಏನು ಗುರು ಆರಾಮದಿಯಾ ಅಂತ ಕರೆಯೋದು ಅವನಿಗೆ. ಎಲ್ಲ ಹಾಕೊಂಡು ಬಂದಿರ್ತಾನ, ಅವ್ನು ಟೈಟಾಗಿ ಬಂದಿರ್ತಾನ, ಅಂತವನಿಗೆ ಕರೆಯೋದು ಏನು ಗುರು ಆರಾಮದಿಯಾ ಅಂತ. ಎಲ್ಲಿ ಬಳಸ್ಬೇಕು ಆ ಪದ, ಏನು ಎಂತ? ಆ ಪದಕ್ಕೆ ಒಂದು ಕಿಮ್ಮತ್ತ ಐತಿ, ಆ ಕಿಮ್ಮತ್ತ ತೆಗೆದು ಹಾಕಿಬಿಟ್ಟಿವಿ, ಕಳೆದು ಬಿಟ್ಟಿವಿ ನಾವು. ಹೌದಲ್ರಿ? ಯಾವನೋ ಒಬ್ಬ ಮಾಡಬಾರ್ದು ಏನೇನೋ ಮಾಡ್ತಿರ್ತಾನ, ಅಂತವನಿಗೆ ಏನು ಗುರು ಆರಾಮದಿಯಾ ಅಂತ. ಎಲ್ಲೈತ್ರಿ ಗುರು ಅನ್ನುವಂಥ ಪದ? ಯಾರಿಗೆ ಕರಿಬೇಕು, ಯಾರಿಗೆ ಹಚ್ಚಬೇಕು? ಹಿಂದಿನ ಕಾಲದೊಳಗೆ ಅಂತಿದ್ರು ಗುರುವೇ ನಮಃ ಅಂತ. ಏನಂತಿದ್ರು ಹಿಂದಿನ ಕಾಲದೊಳಗ? ಗುರುವೇ ನಮಃ ಅಂತ. ಆದ್ರೆ ಇವತ್ತಿನ ಕಾಲ ಹೆಂಗಾಗೈತಿ? ಗುರುವೇ ನಮಃ, ಅವೇನ್ ದೊಡ್ಡ ಮಹಾ, ಗುರುವೇ ನಮಃ. ಅವತ್ತಿನ ಕಾಲದಾಗ ಗುರುವೇ ನಮಃ ಅಂತಂದ್ರ ಈಗ ಗುರುವೇ ನಮಃ, ಅವೇನ್ ದೊಡ್ಡ ಮಹಾ. ಅರ್ಥ ಆಗುತ್ತಲ್ರಿ ಭಾಷೆ? ಕಾಲ ಬದಲಾವಣೆ ಆಗಿಬಿಟ್ಟೈತಿ, ಏನು ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕಾಗಿ ಅರ್ಥ ಮಾಡ್ಕೊಳ್ಬೇಕು ಯಾರು ನಿಜವಾದ ಗುರು ಅಂತ. ಅದಕ್ಕೆ ಬರೀತಾರೆ ದಾಸರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಒಂದಿಷ್ಟ ಗುರುವಿಗೆ ನಾವು ತಲೆಬಾಗಿ ಅವನ ಗುಲಾಮನಾಗಿ ಸೇವೆಯನ್ನು ಮಾಡಿದಾಗ ಮಾತ್ರ ಗುರುವಿನ ಅನುಗ್ರಹ ಸಾಧ್ಯ ಅನ್ನುವಂಥದ್ದನ್ನ ತಾವು ಅರ್ಥ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನು ಹೇಳ್ತಾ ಆ ಪದ್ಯವನ್ನು ಕೇಳಿ ಮತ್ತೆ ಪ್ರವಚನವನ್ನು ಮುಂದುವರಿಸೋಣ.